ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನನಗೆ ತುಂಬ ದಿನದಿಂದ ಒಂದು ಭಾಳ ಆಸೆ ಇತ್ತು, ಏನಂದರೆ ಹಂಪಿ ಎಕ್ಸ್ಪ್ಲೋರ್ ಮಾಡ್ಬೇಕಂತ. ಅದಕ್ಕಾಗಿ ಇವತ್ತು ನಾನು ರೈಡ್ ಬಂದ್ಬಿಟ್ಟು ಹಂಪಿ ಕಡೆ ಹೋಗ್ತಾ ಇದ್ದೀನಿ. ಹಂಪಿಲಿ ನೀವು ತುಂಬ ಅಂದರೆ ತುಂಬ ಪ್ಲೇಸಸ್ಗಳಿದ್ದಾವೆ, ಎಕ್ಸ್ಪ್ಲೋರ್ ಮಾಡೋದಂದ್ರೆ ತುಂಬ ಕಷ್ಟ, ತುಂಬ ದಿನಗಳೇ ಬೇಕು. ನಮ್ಮ ಹಿರಿಯರು ಹಿಂದಕ್ಕೆ ಹೇಳ್ತಾಯಿದ್ರು, ಕಾಲಿದ್ರೆ ಹಂಪಿ ನೋಡು ಅಂತ. ಅದೇ ಥರ ಅದು ಹಂಪಿ ಅಂದರೆ ಅದೊಂಥರ ಹಿಸ್ಟ್ರಿಕಲ್ ಪ್ಲೇಸಸ್ ಅದು. ಹಂಗಾಗಿ ಹಂಪಿ ಎಕ್ಸ್ಪ್ಲೋರ್ ಮಾಡೋಣ ಅಂತ ನಂಗೆ ತುಂಬ ದಿನದ ಆಸೆ ಇತ್ತು. ನಾನಿವತ್ತು ಎಷ್ಟು ಪ್ಲೇಸಸ್ ಆಗುತ್ತೆ ಅಷ್ಟು ಪ್ಲೇಸಸ್ ಇವತ್ತು ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೋಗೋಣ, ನನ್ನ ಜೊತೆ ನೀವು ಬನ್ನಿ, ಎಕ್ಸ್ಪ್ಲೋರ್ ಮಾಡೋಣ. ಜೊತೆಗೆ <clears throat> ನಮ್ಮ Pulsar 150 ತೊಗೊಂಡು ಹೋಗ್ತಾ ಇದ್ದೀನಿ ಇಲ್ಲೇ ಊರಿಂದಲೇ. ನಮ್ಮ ಊರಿಂದ ಹಂಪಿ ಏನು ಭಾಳ ದೂರ ಆಗಲ್ಲ, ತುಂಬ ಹತ್ರನೇ. ಇವತ್ತು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಇವತ್ತು ಫಸ್ಟು ನಾನು Malyavanta Raghunatha Temple ಸ್ವಾಮಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ವಿರೂಪಾಕ್ಷ ದೇವಸ್ಥಾನ, ಅದಾದಮೇಲೆ ವಿಜಯ ವಿಠ್ಠಲ ಒಂದು ರಥ ನೋಡಿಕೊಂಡು ವಾಪಸ್ ಬರೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟಾಗುತ್ತೆ ಅಷ್ಟು ಸಾಧ್ಯ ಆದರೆ ಇನ್ನು ಎಕ್ಸ್ಟ್ರಾ ಯಾವ್ದಾದ್ರು ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೋಗೋಣ ಹಂಗೆ.
ಇವಾಗ ಹನುಮನಹಳ್ಳಿ ರೀಚ್ ಆಗಿದ್ದೀನಿ. ಅಂದರೆ ನೀವು ಎಡಗಡೆಯಿಂದ ನೋಡ್ಬೋದು ನಮ್ಮ ಆಂಜನೇಯದ್ರಲ್ಲಿ ಇಲ್ಲಿಂದ ಇಲ್ಲಿ ಎಷ್ಟು ಕಾಣ್ತಾ ಇದೆ, ಎಷ್ಟು ನೀಟಾಗಿ ವ್ಯೂ ಕಾಣ್ತಾ ಇದೆ. ನಾನು ಆಂಜನೇದ್ರಿ ನಮ್ಮ ಹನುಮ ಹುಟ್ಟಿದ ಸ್ಥಳ ಸಿಕ್ಕಾಪಟ್ಟೆ ಸತಿ ಬಂದಿದ್ದೀನಿ, ಬೇಜಾನ್ ಸತಿ ಬಂದಿದ್ದೀನಿ. ಹಂಗಾಗಿ ಇವತ್ತೇನು ಈ ಪ್ಲೇಸ್ ಏನು ಕವರ್ ಮಾಡ್ತಾ ಇಲ್ಲ ನಾನು, ಯಾಕಂದರೆ ಇಲ್ಲಿ ಬಂದಿದ್ದೀನಿ. ನೀವೇನಾದರೂ ಆ ವಿಡಿಯೋ ನೋಡ್ಬೇಕಂದ್ರೆ ಆ ವಿಡಿಯೋದು ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಆ ವಿಡಿಯೋ ನೋಡ್ಕೊಂಬನ್ನಿ. ಮತ್ತೆ ಯಾವಾಗಾದರೂ ನಾನು ಇಲ್ಲೇ ಯಾವಾಗಾದರೂ ಬರ್ತೀನಿ, ನನಗೇನು ತೊಂದರೆ ಇಲ್ಲ, ಯಾಕಂದರೆ ಇಲ್ಲೇ ಲೋಕಲಲ್ಲ ನಾವು ಬರ್ಬೋದು. ನೋಡಿ ಇಲ್ಲಿಂದ ನಿಮ್ಗೆ ಯಾವ ಥರ ಕಾಣ್ತಿದೆ ನೋಡ್ಬೋದು. ಕ್ಯಾಮ್ರಾದಲ್ಲಿ ಯಾವ ಥರ ಕಾಣ್ತಿದೆ ಗೊತ್ತಿಲ್ಲ. ನೋಡಿ ಇಲ್ಲಿಂದ ಮುಂಚೆ ಸ್ವಲ್ಪ ಶನಿವಾರ ಇದ್ದರೆ ಮಾತ್ರ ಜನ ಸ್ವಲ್ಪ ತುಂಬ ಸ್ವಲ್ಪ ರಶ್ ಇರುತ್ತೆ. ಇವಾಗ ಹಂಗೆಲ್ಲ ಎಲ್ಲ ವೀಕ್ ಡೇಸಲ್ಲೂ ಸ್ವಲ್ಪ ರಶ್ ಇದ್ದೇ ಇರುತ್ತೆ ನಾರ್ಮಲಾಗಿ. ಸ್ಯಾಟರ್ಡೆ ಸ್ವಲ್ಪ ತುಂಬ ರಶ್ ಇರುತ್ತೆ. ಇನ್ನೂ 2 ಕಿಲೋಮೀಟರ್ಸ್ ಇದೆ ಆನೆಗುಂದಿ ಅಷ್ಟೇ. ನೋಡಿ ನಿಮಗೆಲ್ಲ ಇಲ್ಲಿಂದ ನೀಟಾಗಿ ಕಾಣುತ್ತೆ ಇವಾಗ ಆಂಜನೇದ್ರಿ ಇಲ್ಲಿ.
ಸ್ನೇಹಿತರೆ, ನೀವು ಅಂಗಡಿಯಿಂದ ಹಿಂಗೆ ಬಂದರೆ ಆನೆಗುಂದಿ ಅಂತ ಒಂದು ಹಿಂಗೆ ಬೋರ್ಡ್ ಸಿಗುತ್ತೆ ನಿಮಗೆ. ಹಿಂಗೆ ಮುಂದೆ ಒಳಗೆ ಹೋಗೋಣ ಬನ್ನಿ, ಯಾರಾದ್ರೂ ಕೇಳೋಣ. ಎಂಟ್ರನ್ಸ್ ಕಮಲಾಪುರ ಏನಿದು ಹೋಗ್ಬೇಕು, ಬೋಟಿಂಗ್ ಹೋಗ್ಬೇಕು ತಾನೆ? ಬೋಟಿಂಗ್ ಹೆಂಗಿದೆ ಈಗ?
ಬೋರ್ಡ್ ದಾಟಿದ್ರೆ ಕಮಲಾಪುರ. ಸ್ಟೇಟ್ ಹಿಂಗೆ ಸ್ಟೇಟ್ ಹೋಗಿ ಇದೇ ರೋಡ್ ಇದೆ ನೋಡಿ, ರೋಡ್ ಹಿಡಿದು.
ಅಲ್ಲಿ ಹೋದರೆ ಬೋಟಿಂಗ್ ಅಲ್ಲಿ ಸಿಗ್ತಾರಾ? ಗಾಡಿ ತೊಗೊಂಡೋಗ್ತಾರಾ?
ಹಾಂ, ಗಾಡಿ ಹೋಗುತ್ತೆ.
ಒಯ್ತಾರಾ? ನಾವೀಗ ಆನೆಗುಂದೆಯಿಂದ ಸ್ನೇಹಿತರೆ ಕಮಲಾಪುರ್ಗೆ ಹೋಗ್ಬೇಕು. ಕಮಲಾಪುರದಿಂದ ನೀವು ಒಂದು ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ. ಈಗ ನೀವು ಸಿಗಂದೂರು ಕೇಳಿರ್ತೀರ, ನಾನು ಹೋಗಿಲ್ಲ, ಬಟ್ ಸೇಮ್ ಆ ಥರ ಹೆಂಗೆ ಅಷ್ಟು ದೊಡ್ಡ ಬೋಟ್ ಇರಲ್ಲ, ನಾರ್ಮಲ್ ಬುಟ್ಟಿ ಥರ ಇರುತ್ತೆ. ಅದರಲ್ಲೇ ಬೈಕ್ಗಳನ್ನು ಏನು ಚಾರ್ಜಸ್ ಮಾಡ್ತಾರೆ ಅನ್ಸುತ್ತೆ. ನೀವೇನಾರ ಬೈಕ್ ಚಾರ್ಜಸ್ ಏನಾರು ಕೊಟ್ಟರೆ ಕರ್ಕೊಂಡು ಹೋಗ್ತಾರೆ. ಬೈಕ್ನ ತೊಗೊಂಡೋಗೋಣ ಜೊತೆಗೆ, ಇಲ್ಲಿ ಬಿಟ್ಬಿಟ್ಟು ಹೋಗಿ ಏನು ಮಾಡೋದು ಅಲ್ವಾ? ಸ್ನೇಹಿತರೆ, ಇದೆ ಕಲ್ವಾರ ಘಟ್ಟ. ಇಲ್ಲೇನಿದೆ, ಕಮಲಾಪುರ್ಗೆ ಹೋಗ್ಬೇಕಂದ್ರೆ ಬೋಟ್ ಮುಖಾಂತರ ಹೋಗ್ಬೇಕು. ಬೈಕ್ನ ಇಲ್ಲೇ ಬಿಟ್ಟು ಹೋದ್ರೆ ಏನು ತೊಂದರೆ ಇಲ್ಲ, ಬಿಟ್ಟು ಹೋಗ್ಬೋದು. ಇಲ್ಲೆಲ್ಲ ಹೋಗಿ ಬರ್ತಾ ಇದ್ದಾರೆ ಎಲ್ಲರೂ. ಫಾರಿನರ್ಸ್ TVS ಕೊಟ್ಬಿಟ್ಟಿದ್ದಾರೆ. ನೋಡ್ಬೋದು ನೀವು, ಗಾಡಿ ಎಲ್ಲ ಒಳಗೆ ಹಾಕೊಂಡಿದ್ವಿ. ಒಂದು 2-3 ಗಾಡಿ ಹಿಡಿಯುತ್ತೆ ಒಂದು ಸತಿ ಬಂದರೆ. ಆರಾಮ್ ಗಾಡಿ ಮೂವ್ ಮಾಡ್ತಾರೆ, ಅಲ್ಲೇ ಬಿಟ್ಟು ಹೋಗ್ಬೋದು. ಆದ್ರೆ ನಮ್ಮ ಜೊತೆ ನಮ್ಮ ಗಾಡಿ ಹೋದ್ರೆ ಏನೋ ಒಂಥರ ಖುಷಿ, ಹಂಗಾಗಿ ಗಾಡಿ ತೊಗೊಂಡು ಹೋಗ್ತೀವಿ. ನಾ ಫೋನ್ಪೇ ಮಾಡ್ತೀನಿ ಬನ್ನಿ. ಅಲ್ಲಿ ನೋಡ್ಬೋದು ನೀವು ಹೆಂಗಿದೆ ಅಂತ ಹೊಳೆ. ಇದು ಇಲ್ಲಿವರೆಗೆ ಯಾವತ್ತೂ ಹೊಳೆ ಬತ್ತಿದ್ದು ಒಮ್ಮೆ ಇಷ್ಟೇನಿಲ್ಲಂತೆ ಬತ್ತಿದ್ದು.
ಅಲ್ಲಿಂದ ಇಲ್ಲಿವರೆಗೆ ಓ ಗಾಡಿ ಏನಿರಲಿ ಒಂದು ಇದಕ್ಕೆ 20 ರೂಪಾಯಿ ಅಣ್ಣ ಅಷ್ಟೇನಾ? ಯಾರಿಗೆ ಮಾಡೋದು ನಿಮ್ಗೆ? ಅವ್ರಿಗೆ ಫೋನ್ಪೇ ಅವ್ರಿಗೆ ಒಂದು 40 ರುಪೀಸ್ ಕೊಟ್ಟರೆ ನೀವು ಅಲ್ಲಿಂದ ಇಲ್ಲಿಗೆ ಯೂಸ್ ಮಾಡ್ತಾರೆ. ಆ ಬುಟ್ಟಿ ಅವ್ರು ಬೇರೆನಾ?
ಏನು ಹಿಡ್ಯಾರ?
ಅವ್ರು ಮೀನು ಹಿಡಿಯೋರು ಅವರು. ಅಲ್ಲಿ ಸಣ್ಣಪುರದಲ್ಲಿ ಅಲ್ಲಿ ಸೇಮ್ ಬುಟ್ಟಿ ತಗೊಂಡು ಕರ್ಕೊಂಡು ಹೋಗ್ತಾರೆ, ಅದ ಅವ್ರು ಆ ಥರ ಅನ್ಕೊಂಡೆ. ಹಾಂ ಹಾಂ, ನಿಮ್ದು ಒಂದೇನಾ ಇದು? ಹ್ಞೂ ಹ್ಞೂ. ಬರ್ತೀರಾ? ವಿಜಯ ವಿಠಲ್ ಟೆಂಪಲ್ ಭಾಳ ದೂರ ಇಲ್ಲ, ಇಲ್ಲೇ ಇದೆ. ನೀವೇನಾದ್ರು ಒಂದು ಆನೆಗುಂದಿಂದ ಆ ಕಡೆಯಿಂದ ವಾಟರ್ ಕ್ರಾಸ್ ಮಾಡ್ಕೊಂಡು ಈ ಕಡೆ ಈ ದಂಡೆ ಬಂದರೆ ಇಲ್ಲೇ ಇದೆ, ಏನು ಭಾಳ ದೂರ ಇಲ್ಲ. ಏನು ಹಿಂಗೆ ನೋಡ್ತಾವ್ರೆಲ್ಲ ನನ್ನ ಗುರುಸ್ತವ್ರೆ, ಯಾವ್ರಪ್ಪ ಇವನು ಅಂತಾನೆ. ಈಗೇನು ಬಂದೀನಿ ಒಳ್ಳೆ ನಾನು ಅದೇ ಇದರಲ್ಲಿ ಹೋಗ್ಬೇಕು ವಾಪಸ್ ರಿಟರ್ನು. ಐತೆ ನಮ್ಮ ದ್ವಾರ ಬಾಗಿಲು ಯಾವ ಥರ ಇದೆ ಅಂತೆ, ಸೂಪರ್. ಮಾಲ್ಯವಂತ ದೇವಸ್ಥಾನ ನೀವು ಇಲ್ಲಿ ನೋಡ್ಬೋದು ಲೆಫ್ಟಲ್ಲಿ ಅದೇ ಅಂತೆ. ಫಸ್ಟ್ ಅದು ಮುಗಿಸ್ಕೊಂಡು ಹೋಗ್ಬಿಡೋಣ. ವಿಠಲ್ ದೇವಸ್ಥಾನ ಅಲ್ಲೇ ಎಡಗಡೆ ಸಿಗುತ್ತೆ ನಿಮಗೆ, ಅದನ್ನೇ ಮುಗಿಸ್ಕೊಂಡು ಹೋಗೋಣ. ಇಲ್ಲಾಂದರೆ ಇದನ್ನ ಮುಗಿಸ್ಕೊಂಡು ಕಮಲಾಪುರ್ಗೆ ಹೋಗಿ ಆಮೇಲೆ ಹಂಗಾದ್ರೂ ಮಾಡೋಣ, ಏನು ತೊಂದರೆ ಇಲ್ಲ. ಬಂತು ಇಲ್ಲಿಂದ ಲೆಫ್ಟ್ ಹೋಗ್ಬೇಕು ನೀವು. ಲೆಫ್ಟ್ ಹೋದರೆ ಸಾಕು, ಹಿಂಗೆ ಹೋಗೋಣ. ನೀವು ಅಲ್ಲಿ ಏನು ಲೆಫ್ಟ್ ಬಂದರೆ ಅಲ್ಲಿಂದ ಬಂದಮೇಲೆ ಇಲ್ಲೇ ನಿಮಗೆ ಸ್ವಲ್ಪ ಮುಂದೆ ಬಂದರೆ ಒಂದು ಈ ಥರ ದ್ವಾರ ಬಾಗಿಲು ಕಾಣುತ್ತೆ. ಆ ದ್ವಾರ ಬಾಗಿಲಿಂದ ಲೆಫ್ಟ್ ತೊಗೊಂಡ್ರೆ, ಲೆಫ್ಟ್ ತೊಗೋಬೇಕು. ಲೆಫ್ಟ್ ತೊಗೊಂಡ್ರೆ ಸೀದಾ ದೇವಸ್ಥಾನಕ್ಕೆ ಹೋಗ್ತೀರಾ. ರೋಡ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ, ಏನು ತೊಂದರೆ ಇಲ್ಲ, ನೀವು ಆರಾಮಾಗಿ ಹೋಗ್ಬೋದು. ಏನು ಟ್ರೆಕ್ಕಿಂಗ್ ಮಾಡ್ಬೇಕಂತ ಏನಿಲ್ಲ, ಟ್ರೆಕ್ಕಿಂಗ್ ಮಾಡೋ ಆಸಕ್ತಿ ಇದ್ದರೆ ಮಾಡ್ಬೋದು, ಇಲ್ಲಾಂದರೆ ಬೈಕ್ ತೊಗೊಂಡು ಸೀದಾ ಮೇಲೆ ನೀವು ಟಾಪ್ಗೆ ಹೋಗ್ಬೋದು. ನೋಡ್ಬೋದು ನಿಮ್ಮ ದೇವಸ್ಥಾನ ಅರ್ಧಂಬರ್ಧ ಆಗಿದೆ, ಅಂದರೆ ಕೆಡವಿದ್ದಾರೆ, ಇನ್ನು ಅರ್ಧ ಉಳ್ಕೊಂಡಿದೆ ಹಂಗೆ.
ಇಲ್ಲೇ ಗಾಡಿ ಪಾರ್ಕ್ ಮಾಡಿಬಿಟ್ಟು ಹೋಗೋಣ. ಸ್ನೇಹಿತರೆ, ಇವಾಗ ಏನು ನೋಡ್ತಿದ್ರಿ ನೀವು, ಮಾಲ್ಯವಂತ ರಘುನಾಥ ದೇವಸ್ಥಾನ. ಇಲ್ಲಿ ಪ್ರತಿದಿನ 24x7 ರಾಮನ ಜಪ ಮಾಡ್ತಾ ಇರ್ತಾರೆ. ಇಲ್ಲಿ ನೀವು ನೋಡ್ಬೋದು, ಜಪ ಮಾಡ್ತಾ ಇದ್ದಾರೆ.
देखि तात तब कहा सुधाई, प्रीति प्रदे नित पुराए।
ನೋಡ್ಬೋದು, ಅಳಿಲು ಸಂಖ್ಯೆ ಇದಾವೆ ಇಲ್ಲಿ ಒಳಗಡೆ. ನಮ್ಮ ರಾಮನಿಗೆ ಇದು ಕಟ್ಬೇಕಾದ್ರೆ ಹೇಳ್ತಾರೆ.
ಸ್ನೇಹಿತರೆ, ಈ ದೇವಸ್ಥಾನ ಒಳಗಡೆ ಯೋಗ ಮುದ್ರೆಯಲ್ಲಿ ಕುತ್ಕೊಂಡವರ ನಮ್ಮ ಪ್ರಭು ಶ್ರೀರಾಮನ ಮೂರ್ತಿ ಇದೆ. ಮತ್ತೆ ರಾಮ ಮತ್ತು ಸೀತೆ ಹಾಗೂ ಮತ್ತೆ ಹನುಮಂತನ ವಿಗ್ರಹ ಕೂಡ ಇದೆ. ಟೆಂಪಲ್ ಸ್ನೇಹಿತರೆ ಕ್ಲೋಸ್ ಆಗಿದೆ. ನಾವು ಒಂದು ಇಮೇಜ್ ಅಲ್ಲಿ ಹಾಕಿರ್ತೀನಿ, ಇಮೇಜ್ ನೋಡ್ಕೊಳ್ಳಿ ಯಾವ ತರ ಒಳಗಡೆ ಮೂರ್ತಿ ಇದೆ ಅಂತ.
मंगल भगन मंगल आरी, द्रवहु सुदशरथ अजिर बिहारी।
बसन पे सही करने के सुनतो।
ओ राम कलो तो पद नाई सीसा, एक बेप्रकुल छाड़ महीसा।
बवल
सदा बरियारा,
तिनके कोप न को रखबारा।
जो विप्रन बस करहु नरेसा तो।
ಸ್ನೇಹಿತರೆ, ನೀವೇನು ಈ ಮರ ನೋಡ್ತಾ ಇದ್ದೀರಾ, ಶ್ರೀ ಪ್ರಭು ರಾಮಚಂದ್ರನು ಹನುಮಂತನಿಗೆ ಈ ಮರದ ಕೆಳಗಡೆನೆ ಒಂದು ಗುರುತು ಕಟ್ ಕಳಿಸ್ತಾನೆ ಉಂಗುರ. ಆ ಉಂಗುರನ ತಗೊಂಡೋಗಿ ಸೀದಾ ಲಂಕೆಗೆ ಹೋಗಿ ಹನುಮಂತ ಮತ್ತು ವಾಪಸ್ ಆ ಕಡೆಯಿಂದ ಬರಬೇಕಾದ್ರೆ ಸೀತಾಮಾತೆ ಕಡೆಯಿಂದ ಒಂದು ಗುರುತನ್ನ ತೊಗೊಂಡ್ಬರ್ತಾನೆ. ವಾಪಸ್ ತೊಗೊಂಬಂದು ಕೊಡ್ತಾನೆ ಶ್ರೀರಾಮಚಂದ್ರನಿಗೆ. ಏನು ನೋಡ್ತಾ ಇದ್ರೆ ಇದೇ ಮರದ ಕೆಳಗಡೆನೆ ಶ್ರೀ ಹನುಮಂತನು ಆ ಉಂಗುರನ ಇಸ್ಕೊಂಡು ಹೋಗಿರ್ತಾನೆ ಸ್ನೇಹಿತರೆ.
ನೋಡಿ ನೋಡಿ, ಕಲ್ಲಿನ ಮೇಲೆ ದೇವಸ್ಥಾನ ಕಟ್ಟಿದ್ದಾರೆ. ಇಲ್ಲಿಂದ ಕಾಣಬೋದು ನಿಮಗೆ. ಕಲ್ಲಲ್ಲೇ ಒಂದು ದೇವಸ್ಥಾನವನ್ನು ಕಟ್ಟಿದ್ದಾರೆ.
ಸ್ನೇಹಿತರೆ, ನಾವು ಇವಾಗ ಇಲ್ಲಿ ಒಂದು ಶಿವನ ದೇವಸ್ಥಾನ ಇದೆ, ಆ ಶಿವನ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಶ್ರೀ ಪ್ರಭು ರಾಮಚಂದ್ರ 4 ತಿಂಗಳ ಇಲ್ಲೇ ಮಳೆಗಾಲದಲ್ಲಿ ವಾಸ ಮಾಡಬೇಕಾದ್ರೆ ನಿರ್ಮಿಸಿದಂಥ ಒಂದು ಶಿವನ ದೇವಸ್ಥಾನ ಇದೆ. ಬನ್ನಿ ಹೋಗಿ ನೋಡೋಣ. ಇಲ್ಲಿ ಏನು ಕಾಣ್ತಾ ಇದೆ ಸ್ನೇಹಿತರೆ, ಇದೇ ದೇವಸ್ಥಾನ.
ಸ್ನೇಹಿತರೆ, ಇವಾಗ ನೀವು ಇಲ್ಲಿ ಏನು ನೋಡ್ತಿದ್ರೆ ಒಂದು ಶಿವಲಿಂಗ. ಈ ಶಿವಲಿಂಗ ಬಂದ್ಬಿಟ್ಟು ರಾಮ ಸ್ಥಾಪನೆ ಮಾಡಿದ್ದಾನೆ. ಅಂದರೆ ಸೀತೆನ ಹುಡ್ಕೊಂಡ್ ಬಂದಾಗ 4 ತಿಂಗಳ ಮಳೆಗಾಲ ಇತ್ತು ಅಂತಂದು ಇಲ್ಲೇ 4 ತಿಂಗಳು ಇಲ್ಲೇ ಕಾಲ ಕಳೀತಾನೆ. ಆ ಟೈಮಲ್ಲಿ ಈ ಒಂದು ಶಿವಲಿಂಗನ ಸ್ಥಾಪನೆ ಮಾಡ್ತಾರೆ. ಈ ಶಿವಲಿಂಗ ಪೂಜೆ ಮಾಡೋದಕ್ಕೆ ಒಂದು ನೀರನ್ನು ಇಲ್ಲಿ ಬಂದು ತೋರಿಸ್ತೀನಿ ಇವಾಗ. ಬಿಲ್ಲಿನಿಂದ ಹೊಡೆದು ಒಂದು ಇಲ್ಲಿ ನೀರನ್ನು ತರಿಸ್ತಾನೆ. ಇದನ್ನು ಜನ ರಾಮ ಬಾಯಾರಿಕೆಯಾಗಿ ನೀರು ತರಿಸಿದ ಅಂತ ಹೇಳ್ತಾರೆ. ಮತ್ತು ದೇವಸ್ಥಾನ ಶಿವಲಿಂಗ ಪೂಜೆ ಮಾಡೋಕ್ಕೂ ನೀರು ಯೂಸ್ ಮಾಡ್ತಾರೆ, ಅದನ್ನು ಆ ಥರನೇ ಹೇಳ್ತಾರೆ. ಇಲ್ಲಿ ಇದೆಲ್ಲ ಇದೆ ನೀರು, ಇದು ನೀರು ಇದು ಇಲ್ಲಿವರೆಗೆ ಯಾವತ್ತೂ ನೀರು ಬತ್ತಿಲ್ಲ, ಯಾವಾಗಲೂ ನೀರು ಇದ್ದೇ ಇರುತ್ತೆ.
Yoga friends, yoga friends,
ಈ ದೇವಸ್ಥಾನಕ್ಕೆ ಇವಾಗಲೂ ಇಲ್ಲಿ ಪೂಜೆ ಮಾಡೋಕ್ಕೆ ಈ ನೀರನ್ನೇ ಬಳಸ್ಕೊಳ್ತಾರೆ.
door lock, lock.
Okay ಸ್ನೇಹಿತರೆ, ಇವಾಗ ಇಲ್ಲಿಂದ ಸೀದಾ ಹಂಪಿ ವಿರೂಪಾಕ್ಷ ದೇವಸ್ಥಾನಕ್ಕೆ ಹೋಗೋಣ. ಇವಾಗ ಆಲ್ರೆಡಿ ಟೈಮ್ ಹತ್ತತ್ರ 1 ಗಂಟೆ ಆಯಿತು. ಏನು ಆಲ್ಮೋಸ್ಟ್ ತುಂಬ ಅಂದ್ರೆ ತುಂಬ ಬಿಸಿಲಿದೆ. ಇವಾಗ ವಿರೂಪಾಕ್ಷ ದೇವಸ್ಥಾನಕ್ಕೆ ಹೋಗೋಣ, ಹಂಗೆ ನೋಡೋಣ. ವಿರೂಪಾಕ್ಷ ದೇವಸ್ಥಾನ ಮುಗಿಸ್ಕೊಂಡು ಊಟ ಆದ್ರೂ ಮಾಡ್ಕೊಂಡು, ಇಲ್ಲಾಂದರೆ ಊಟ ಮಾಡ್ಕೊಂಡು ವಿರೂಪಾಕ್ಷ ದೇವಸ್ಥಾನಕ್ಕಾದ್ರೂ ಹೋಗೋಣ. ಈಗ ಸ್ನೇಹಿತರೆ, ಇಲ್ಲಿಂದ ನಾವು ವಿರೂಪಾಕ್ಷ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಒಳ್ಳೆ ರಿಟರ್ನ್ ಮತ್ತೆ ಕಮಲಾಪುರಕ್ಕೆ ಹೋಗ್ಬೇಕು. ಕಮಲಾಪುರದಿಂದ ಹೋಗ್ಬೇಕು ಆ ಕಡೆ.